ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi suzuki omni van ಒಂದು 2012ರ ಮಾಡಲು, 13 ರಿಜಿಸ್ಟ್ರೇಷನ್ ಆಗಿರೋಂಥ ಒಂದು ಗಾಡಿ, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು ಓಮಿನಿ ಹುಡುಕ್ತಿದ್ರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಅವು ಗಾಡಿಯವರೇ ತಿಳಿಸ್ಯಾರೆ, ಅದು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಮತ್ತು ಆಮೇಲೆ ನೀವು ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಬೋದು. ಮಾಹಿತಿ ಎಲ್ಲ ಕೇಳೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಇರುತ್ತೆ ನೋಡಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹೇಳಿ ಇವಾಗ ಎಷ್ಟು ಮಾಡಲದು ಒಮ್ಮೆನೆ?
ಸರ್, ಮ್ಯಾನುಫ್ಯಾಕ್ಚರ್ ಬಂದು 12 ಡಿಸೆಂಬರು.
ಹಾಂ, 12ರ ಮಾಡಲು, 13 ರಿಜಿಸ್ಟ್ರೇಷನ್ನು.
ರಿಜಿಸ್ಟ್ರೇಷನ್ ಜನವರಿ 13 ರಿಜಿಸ್ಟ್ರೇಷನ್ನು.
ಓಕೆ, 12 ಅಂದರೆ ಏನು ಡಿಸೆಂಬರಾ?
ಡಿಸೆಂಬರ್ 15.
ಓ, ಡಿಸೆಂಬರ್ 15ರಲ್ಲಿ ತೊಗೊಂಡು ಜನವರಿ.
ಇಲ್ಲ, ಮ್ಯಾನುಫ್ಯಾಕ್ಚರ್ ಆಗಿರೋದು ಯಾವಾಗದು, ನಾವು ಹೊರಗಡೆ ತಂದಿರೋದು ಡಿಸೆಂಬರ್ ಜನವರಿ 15.
ಹಾಂ ಹಾಂ ಓಕೆ, ಓನರ್ ಎಷ್ಟಾಗಿದೆ ಸರ್?
ಸರ್, ಮೂರನೇ ಓನರು.
ಎಷ್ಟು ಓಡಿದೆ ಗಾಡಿ?
85,000 ಓಡೈತೆ.
ಓಕೆ, ಪ್ಯೂರ್ ಪೆಟ್ರೋಲಾ, LPG ಏನಾದರೂ ಇದೆಯಾ?
LPG recent fit ಮಾಡಿಸಿದ್ವಿ.
ನಿಮ್ಮ ಕಡೆಯಿಂದ ಮಾಡಿಸಿದ್ರಾ?
ಹಾಂ, ನಮ್ಮ ಕಡೆಯಿಂದ ಮಾಡಿಸಿದ್ವಿ. 50,000 ಕಿಲೋಮೀಟ್ರ್ ರನ್ನಿಂಗ್ ಆದಮೇಲೆ ಮಾಡಿಸಿರೋದು ಅದು.
ಹ್ಞೂ ಹ್ಞೂ ಹ್ಞೂ
LPG approval ಇದೆ.
ಹ್ಞೂ FC insurance ಎಲ್ಲ ಮಾಡಿದೆ ಸರ್?
FC ಇನ್ನೂ ಬಂದಿಲ್ಲ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಫ್ರೆಶ್ ಇನ್ಸೂರೆನ್ಸ್.
ಹ್ಞೂ ಹ್ಞೂ MPF engine?
ಹಾಂ, MPF engine.
ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಸರ್?
7 ಸೀಟ್ರಾ, 5 ಸೀಟ್ರಾ?
7+1.
ಹಾಂ, 7+1.
ಹೌದೌದು.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವೆ ಸರ್ ಈಗ?
ಎಲ್ಲ ಚೆನ್ನಾಗಿದೆ.
ಗಾಡಿ ಟೈರ್ಸು?
ಟೈರ್ ಎಲ್ಲ ಫ್ರಂಟು ಬಂದು 70% ಇದೆ.
ಹ್ಞೂ.
ಬ್ಯಾಕ್ ಬಂದು 60% ಇದೆ.
ಓಕೆ, ಕಲರ್ ಯಾವ್ದು ಸರ್ ಇದೆ?
Grey colour sir.
Grey colour?
ಹ್ಞೂ, ಗ್ರೇ ಕಲರು.
ಹಾಂ.
ಶೋರೂಮ್ ಹಿಸ್ಟ್ರಿ ಇತ್ತು.
ಹಾಂ, ಅಂದರೆ 85,000ನು ಶೋರೂಮ್ ಇಷ್ಟು ಓಡಿದೆಯಾ?
ಶೋರೂಮ್ ಹಿಸ್ಟ್ರಿನೇ ಹೊಡೆಯುತ್ತೆ.
ಹಾಂ, ಮೂರು ಓನರ್ ಆದ್ರೂ ಶೋರೂಮಲ್ಲೇ ಆಗಿದೆ.
ಹೌದೌದು, ಶೋರೂಮ್ ಹಿಸ್ಟ್ರಿ.
ಹಾಂ ಹಾಂ ತಗೊಳ್ಳೋದ್ರೆ ಆರಾಮಾಗಿ ಶೋರೂಮ್ ಇಷ್ಟೇ ಕೊಡ್ಬೋದು.
ಹೌದೌದು, ಕೊಡ್ಬೋದು.
ಓಕೆ, ಏನು ಡೆಂಟು ಸ್ಕ್ರ್ಯಾಚ್ ಆ ಥರ ಏನಿಲ್ಲ?
ಇಲ್ಲ, ಏನೂ ಇಲ್ಲ ಸರ್.
ಏನು ಟಿಂಕರಿಂಗ್ ಕೆಲಸ?
ಎಂಥದ್ದು ಆಗಿಲ್ಲ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನೂ ಮಾಡಿಲ್ಲ ನಾವು.
ಓಕೆ, ಏನು ಬಂಪರು, ಮ್ಯೂಸಿಕ್ ಸಿಸ್ಟಮು, ಟಾಪು ಆ ಥರ ಏನು?
ಬಂಪರ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಐತೆ, ಟಾಪ್ ಎಲ್ಲ ಇದೆ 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 ಅದೆಲ್ಲ.
ಹ್ಞೂ.
ಟಾಪು, ಬಂಪರು ಎಲ್ಲ ಇದೆ.
ಓಕೆ ಓಕೆ, ಒಳಗಡೆ ಎಲ್ಲ ಚೆನ್ನಾಗಿದೆಯಾ ಪ್ಲಾಟ್ಫಾರಮು?
ಹ್ಞೂ, ಒಳಗಡೆ ಚೆನ್ನಾಗಿದೆ, ಚೆನ್ನಾಗಿದೆ.
ಹ್ಞೂ.
ಎಲ್ಲೂ ಒಂಚೂರು ಏನೂ ಆಗಿಲ್ಲ.
ಓಕೆ, ಇಂಜಿನ್ ಕಂಡೀಷನ್ ಸರ್?
ಚೆನ್ನಾಗಿ ಚೆನ್ನಾಗಿದೆ ಸರ್.
ಏನಾದರೂ ಕೆಲಸ ಇದೆಯಾ? ಏನಿಲ್ಲ?
ಕೆಲಸ ಏನಿಲ್ಲ ಅಂತ ಹೇಳ್ತಿದಾರೆ ಅವರು. ಇನ್ನು 85,000ಕ್ಕೆ ಎಲ್ಲಿ ಕೆಲಸ ಬರುತ್ತದ?
ಹ್ಞೂ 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 ಅಂದರೆ ತೊಗೊಳೋರಿಗೆ ಸದ್ಯಕ್ಕೆ ಏನು ಖರ್ಚೇ ಇಲ್ಲ?
ಇಲ್ಲ ಇಲ್ಲ, ₹1 ಖರ್ಚಿಲ್ಲ ಅದಕ್ಕೆ.
ಹ್ಞೂ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ?
ಹ್ಞೂ, ಎಂಥದ್ದು ಇಲ್ಲ ಸರ್.
ಫುಲ್ ಕ್ಯಾಶಲ್ಲಿ ಇದೆಯಾ?
Full cash, full cash.
Okay, original records ಎಲ್ಲ ನಿಮ್ಮ ಕಡೆ ಇದಾವಾ?
ಹಾಂ, ಇದೆ ಇದೆ.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಹ್ಞೂ ಸರ್, ಚಿತ್ರದುರ್ಗ ಜಿಲ್ಲೆ, ಹಿರಿಯೂರು ತಾಲೂಕು.
ಹಿರಿಯೂರು ತಾಲೂಕಲ್ಲ ಅಥವಾ ಏನೋ ಹಳ್ಳಿನಾ?
ಹಿರಿಯೂರು ತಾಲೂಕಿಂದ ಹಳ್ಳಿ ಕಂಡನಹಳ್ಳಿ ಅಂತ, ಧರ್ಮಪುರ ಹೋಬಳಿ.
ಧರ್ಮಪುರ ಸೈಡಾ?
ಹೌದು.
ಓಕೆ, ಹಿರಿಯೂರಿಂದ ಎಷ್ಟು ದೂರ ಸರ್?
40 ಕಿಲೋಮೀಟ್ರು.
40 ಕಿಲೋಮೀಟ್ರ್.
ಹ್ಞೂ ಹ್ಞೂ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 230 ಹೇಳ್ತಾ ಇದ್ದೀನಿ.
ಹ್ಞೂ.
ವಿತ್ LPG approval ಇದೆ.
ಹ್ಞೂ,
ಹ್ಞೂ.
2.30 ಹೇಳ್ತಾಯಿದ್ದೀರಾ?
ಹಾಂ ಹಾಂ, 2.30.
ಕಡಿಮೆ ಅಂದ್ರೆ?
ಹಾಂ ಸರ್, ಒಂದು ನಿಮಿಷ. ಹಾಂ ಸರ್, ಕಡಿಮೆ ಅಂದರೆ ಒಂದು ನಿಮ್ಮ ಕಡೆಯಿಂದ ಬಂದರೆ ಆಗುತ್ತೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ.
ಓಕೆ, ಏನೋ ಒಂದು ಎರಡಕ್ಕೆ ಮಾಡಿದ್ರೆ ಎರಡರೊಳಗೆ ಏನಾರು ಆಗುತ್ತಾ?
ಹಾಂ, ಇಲ್ಲ, ಆಗಲ್ಲ ಸರ್.
ಹ್ಞೂ ಹ್ಞೂ.
ಎರಡರೊಳಗೆ ಆಗಲ್ಲ. ಹಾಂ ಹಾಂ ಸರಿ ಆಯ್ತು.
ನೋಡಿ, ಮಾಡ್ಲು ಕಮ್ಮಿ ಇದೆ ಅಂತ ಹೇಳ್ತೀರಾ?
ಇಲ್ಲ, ಅದು ಓಡಿಲ್ಲ, ಗಾಡಿ ಕಂಡೀಷನ್ ಐತೆ, ಅದಕ್ಕಾಗಿ ಅಷ್ಟು ಹೇಳ್ತೀವಿ.
ಹ್ಞೂ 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 ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಹಾಂ, ಇದೆ ಸರ್ ನಂಬರ್.
ಓಕೆ, ಓನರ್ ನೀವೇ ಅಲ್ವಾ?
ಹಾಂ, ನಾವೇ ಓನರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಅಕಸ್ಮಾತ್ ಆ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಗಾಡಿ ಸೇಲ್ ಆಗಿದ್ರೆ ಗಾಡಿ ಸೇಲ್ ಆಗಿದೆ ಅಂತಲೇ ಹಾಕಿರ್ತೀವಿ, ಓಕೆನಾ? ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದ್ದರೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಅವ್ರನ್ನ ಕೇಳ್ಕೊಂಡು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿದ್ದರೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಓಮಿನಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.